ನಿನ್ನೆ ಸಾಯಂಕಾಲ ಹಲಸೂರು ಗೇಟ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಸಿದ್ದಣ್ಣಗಲ್ಲಿಯಲ್ಲಿ ಸುಮಾರು 26 ವರ್ಷ ವಯಸ್ಸಿನ ಮುಖೇಶ್ ಅವರು ತಮ್ಮ ಟೆಲಿಕಾಂ ಮೊಬೈಲ್ ಶಾಪಲ್ಲಿ ಇರಬೇಕಾದ್ರೆ ಸಂಜೆ ಸುಮಾರು 6:25 6:30 ಮಧ್ಯದಲ್ಲಿ ತಾವು ಅಂಗಡಿಯಲ್ಲಿ ಇರಬೇಕಾದ್ರೆ ಸುಮಾರು 5 ಜನ ಆರೋಪಿಗಳನ್ನು ಹೆಸರಿಸಿ ಅವರು ತಮ್ಮ ಒಂದು ಅಂಗಡಿಗೆ ಬಂದು ತಾವೇನೋ ಸ್ಪೀಕರಲ್ಲಿ ಸೌಂಡ್ ಇಟ್ಟಿರ್ತಾರೆ, ಆ ಸೌಂಡ್ ನಮಗೆ ತೊಂದರೆ ಆಗ್ತಾ ಅಂತ ಹೇಳ್ಬಿಟ್ಟು ಹೇಳಿ ಬಂದಿರತಕ್ಕಂಥ 6 ಜನರು ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಒಬ್ರಿಗೊಬ್ಬರು ಮಾತಿಗೆ ಮಾತು ಬೆಳೆದು ಈ ಫಿರ್ಯಾದಿದಾರರ ಮೇಲೆ ಬಂದಿರತಕ್ಕಂಥ ಏನೋ ಆರೋಪಿಗಳು ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿ ಅವರನ್ನು ಅಂಗಡಿಯಿಂದ ಹೊರಗೆ ಎಳೆದು ನಮ್ಮ ಮಾರಣಾಂತಿಕವಾಗಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ರ ಬಗ್ಗೆ ಹಾಗೂ ಅವರನ್ನು ಜೀವ ಬೆದರಿಕೆ ಹಾಕಿದ್ರ ಬಗ್ಗೆ ಮತ್ತು ಅಲ್ಲೇ ಇದ್ದಿರ್ತಕ್ಕಂಥ ಸ್ಪೀಕರಿಂದ ಮುಖಕ್ಕೆ ಮತ್ತು ಹೊಟ್ಟೆಗೆ ಹೊಡೆದು ರಕ್ತಗಾಯಪಡಿಸಿರ್ತಾರೆ ಅಂತ ಬಿಟ್ಟೇಳಿ ಆ ನೀಡಿರ್ತಕ್ಕಂಥ ಪ್ರಕರಣದ ಹಿನ್ನೆಲೆಯಲ್ಲಿ ಒಂದು ತನಿಖೆಯನ್ನು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡು ಈ ದಿನ 3 ಜನ ಆರೋಪಿಗಳನ್ನು ನಾವು ವಶಕ್ಕೆ ಪಡೆದು ವಿಚಾರಣೆ ಮಾಡಿ ಅವರನ್ನು ದಸ್ತಗಿರಿಗೊಳಪಡಿಸಿ ಈಗ ಹಾಲಿ ಅವರನ್ನು ನಾವು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಇನ್ನೂ ಈ ಪ್ರಕರಣದಲ್ಲಿ ಉಳಿದಿರ್ತಕ್ಕಂಥ ಆರೋಪಿಗಳ ಬಗ್ಗೆ ಪತ್ತೆ ಕಾರ್ಯ ನಡೆದಿದ್ದು, ಉಳಿದಂಥ ಆರೋಪಿಗಳನ್ನು ಕೂಡ ಪತ್ತೆ ಮಾಡಿ ಅವರನ್ನು ದಸ್ತಗಿರಿ ಮಾಡಲು ಕ್ರಮ ಕೈಗೊಳ್ಳಲಾಗುವುದು. ಫಿರ್ಯಾದಿದಾರನ್ನು ವಿಚಾರ ಮಾಡಲಾಗಿ, ಅವರು ನಮ್ಮ ತನಿಖಾಧಿಕಾರಿಗಳು ವಿಚಾರ ಮಾಡಲಾಗಿ, ಫಿರ್ಯಾದಿದಾರರು ತಾವು ಅಂಗಡಿಯಲ್ಲಿ ಇರಬೇಕಾದ್ರೆ ಭಜನ್ ಸಾಂಗ್ಸ್ ಹಾಕೊಂಡು ಕೇಳ್ತಾ ಇರಬೇಕಾದ್ರೆ ಇವರು ಬಂದು ಈ ಥರ ಸೌಂಡ್ ಜಾಸ್ತಿ ಆಗಿದೆ, ತೊಂದರೆ ಆಗ್ತದೆ ಅಂತ ಬಿಟ್ಟು ಹೇಳಿ ಹೇಳಿದ ಹಿನ್ನೆಲೆಯಲ್ಲಿ ಅವರು ಹಲ್ಲೆ ಮಾಡಿದಂತ ಬಿಟ್ಟು ಹೇಳಿ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಳ್ತಾ ಇದ್ದೇವೆ.
ಸರ್, ಅದೇನೋ ಹನುಮಾನ್ ಚಾಲೀಸ್ ಹಾಕಿರ್ತಾರೆ ಅಂತೇಳಿ ಆಮೇಲೆ ಆ ಟೈಮಲ್ಲಿ ಬಂದು ತಡೆಯೋಕೆ ಏನು ರೀಸನ್ ಸರ್?
ಅವರು ನಮ್ಮ ಅವರೇ ಆ ಒಂದು ಲಿಖಿತ ಹೇಳಿಕೆಯಲ್ಲಿ ಏನು ಫಿರ್ಯಾದಿದಾರರ ಜೊತೆ ಬಂದಿರತಕ್ಕಂಥ ಇವರು ಅವರ ಲಿಖಿತ ಹೇಳಿಕೆಯಲ್ಲೇ ಕೊಟ್ಟಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥದ್ದು ಈ ಥರ ಹಿಂಗೆ ಸಾಯಂಕಾಲ ಸೌಂಡ್ ಜಾಸ್ತಿ ಇಟ್ಟಿದ್ದಕ್ಕೋಸ್ಕರ ಬಂದು ನಮಗೆ ತೊಂದರೆ ಆಗ್ತದೆ ಅಂತ ಬಿಟ್ಟು ಹೇಳಿ ಅವ್ರು ಹೇಳಿದಕ್ಕೋಸ್ಕರ ಗಲಾಟೆಗೆ ಅಂತ ಬಿಟ್ಟು ಹೇಳಿ ಕೊಟ್ಟಿದ್ದಾರೆ. ಈ ಮೂಲಕ ನಾವು ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಕೈಗೊಂಡೇವೆ.
ಸರ್, ಕಂಪ್ಲೇಂಟ್ ಪಟ್ಟಿ ಹೇಳೋದು ಸರ್, ಸೌಂಡ್ ಜಾಸ್ತಿ ಇಕ್ಕಿದ್ದಾಗೆ ನಮ್ಗೆ ಹೊಡೆದ್ರು ಅಂತ ಹೇಳಿ ಕಂಪ್ಲೇಂಟ್ ಪಾರ್ಟಿ ಅಂದ್ರೆ ಗಾಯಾಳು
ಹೌದು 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 ಹೌದು, ಗಾಯಾಳು ಗಾಯಾಳು
ಸರ್, ಇನ್ನೊಂದು ರೀತಿ
ಲೋಕೇಶ್.
ಗಾಯಾಳು
ಬಿಂಬಿಸಲಾಗ್ತದೆ ಸರ್. ಅಲ್ಲಿ ಮಸೀದಿ ಇದೆ, ಜೊತೆಗೆ ಸಂಜೆ ಆ ಟೈಮಲ್ಲಿ ಅಂತೇಳಿ.
ಇರತಕ್ಕಂಥದ್ದು ಅವಶ್ಯ ಇಷ್ಟೇ ಹೇಳಿದೆ.
ಸರ್, ಇನ್ನೊಂದು ಸರ್, ಆರೋಪಿಗಳ ಪೈಕಿ ಸರ್ ಎರಡೂ ಸಮುದಾಯದವರು ಇದ್ದಾರೆ ಸರ್. ಎಲ್ಲೋ ಒಂದ್ ಕಡೆ ಇದು ಕೋಮು ಸೌಹಾರ್ದ ವಿಚಾರ ಆಗ್ಬಾರ್ದು ಅಂತ ಹೇಳಿ ಸರ್ ಸ್ಪಷ್ಟನೆ ಕೇಳ್ತಿರೋದು.
ಆರೋಪಿಗಳಲ್ಲಿ ಈಗ ನಾವು ದಸ್ತಗಿರಿ ಮಾಡಿರ್ತಕ್ಕಂಥ ಆರೋಪಿಗಳಲ್ಲಿ ಎರಡು ಕೋಮಿನವರಿದ್ದಾರೆ. ಇದರಲ್ಲಿ ಒಬ್ಬ ಪ್ರಮುಖ ಆರೋಪಿ ಮೇಲೆ ಎರಡು ಪ್ರಕರಣಗಳು ಹಿಂದೆ ಕೂಡ ದಾಖಲಾಗಿದ್ದಾವೆ. ಒಂದು ಪ್ರಕರಣ ಅಂತಂದರೆ 2018ನೇ ಸಾಲಿನಲ್ಲಿ ಎಕ್ಸ್ಟಾರ್ಷನ್, ದುಡ್ಡಿಗೋಸ್ಕರ ಅವನು ಹೆದರಿಸಿ ಬೆದರಿಸಿ ದುಡ್ಡನ್ನು ಕಿತ್ಕೊಂಡ ಬಗ್ಗೆ ಒಂದು ಪ್ರಕರಣ ದಾಖಲಾಗಿದೆ. 2023ನೇ ಸಾಲಿನಲ್ಲಿ ಒಂದು ಅಸಾಲ್ಟ್ ಕೇಸ್, ಹರ್ಟ್ ಕೇಸಿಗೂ ಒಂದು ಪ್ರಕರಣ ದಾಖಲಾಗಿ ಎರಡೂ ಪ್ರಕರಣಗಳು ಈಗ ಹಾಲಿ ನ್ಯಾಯಾಂಗ ತನಿಖೆ ನ್ಯಾಯಾಲಯದಲ್ಲಿ ವಿಚಾರಣೆ ನಡೀತಾ ಇದೆ. ಸೊ ಇದೊಂದು ಪ್ರಕರಣ ದಾಖಲಾಗಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.